ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಂತೂ ನೋಡಿ ತುಂಬ ತುಂಬ ಬೊಂಬಟ್ಟಾಗಿ ತುಂಬ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲರೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತೀನಿ. ಇವತ್ತೇನಪ್ಪ ಇವತ್ತು ನಾನು ವಿಡಿಯೋ ಮಾಡಿದ್ದೀನಿ ಅಂತಂದರೆ, ನನಗೆ ಯೂಟ್ಯೂಬಿಂದ ದುಡ್ಡು ಬಂದಿದೆ ಫ್ರೆಂಡ್ಸ್, ನಿಮ್ಮೆಲ್ಲರ ಸಹಕಾರದಿಂದ. ಓಕೆನಾ? ನಾವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ, ಸಪೋರ್ಟ್ ಕೊಟ್ಟು ಸಪೋರ್ಟ್ ತೊಗೊಂಡು ವಿಡಿಯೋ ಹಾಕ್ಕೊಂಡು, ನೀವು ನಮ್ಮ ವಿಡಿಯೋ ನೋಡಿ, ನಾವು ನಿಮ್ಮ ವಿಡಿಯೋ ನೋಡಿ, ಮತ್ತು ಮೆಂಬರ್ಶಿಪ್ ತೊಗೊಂಡು ಎಲ್ಲ ಮಾಡಿಕೊಂಡು ತುಂಬ ತುಂಬ ಅನುಕೂಲವಾಗಿ ಅನುಕೂಲ ಮಾಡಿಕೊಟ್ಟಿದ್ರ. ನಮಗೆ ಡಾಲರ್ ಆಗಿದೆ, ದುಡ್ಡು ಬಂದಿದೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಅಚ್ಚರಿ ವಿಷಯ ಏನಪ್ಪ ಅಂದರೆ, ವೈಟಿಂದ ನಾವು ಏನು ಸಾಧನೆ ಮಾಡೋಕ್ಕೆ ಬಂದಿರ್ತೀವಿ, ನಾವು ಒಂದು ಸಲ ಪೇಮೆಂಟ್ ತಗೋತು ಅಂದರೆ ತುಂಬ ತುಂಬ ಖುಷಿ ಅಲ್ವಾ? ಅದಕ್ಕೋಸ್ಕರ ನಮಗೆ ಇವತ್ತು ಏನಪ್ಪ ಅಂದರೆ ಖುಷಿ ತಂದು ಕೊಟ್ಟಿದೆ ಯೂಟ್ಯೂಬ್ನಲ್ಲಿ ನನಗೆ. ಓಕೆನಾ? ಫಸ್ಟ್ನೇ ಪೇಮೆಂಟ್ ಅರ್ನಿಂಗ್ ಅರ್ನಿಂಗ್ಸ್ ಪೇಮೆಂಟು ನನಗೆ ಬಂದಿದೆ ಅಂತ ಇವತ್ತೊಂದು ನಾನು ವಿಡಿಯೋ ಒಂದು ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೆಲ್ಲ ನೋಡಿರ್ಬೋದು, ವೈಟಿಗೆ ಬಂದಮೇಲೆ ಎಲ್ಲ ಹೊಸಬ್ರು ಕಷ್ಟಪಟ್ಟು ಒಂದು ಸಾವಿರ ಸಬ್ಸ್ಕ್ರೈಬು, ನಾಲ್ಕು ಸಾವಿರ ವಾಚ್ ಓವರ್ ಮಾಡ್ಕೊಂಡು, ಮೋನೋ ಮಾಡಿಕೊಂಡು, ಮತ್ತು ಅದರಲ್ಲಿ ವೀಡಿಯೋಸಲ್ಲಿ ಅರ್ನಿಂಗ್ಸ್ ಮಾಡಿಕೊಂಡು ಡಾಲರ್ ಮಾಡ್ಕೊಳ್ಳೋದು ಅಂದರೆ ಎಷ್ಟು ಕಷ್ಟ ಇದೆ ಅನ್ನೋದು ಗೊತ್ತಾ ಫ್ರೆಂಡ್ಸ್? ನಾನು ತುಂಬ ತುಂಬ ಕಷ್ಟಪಟ್ಟಿದ್ದೀನಿ. ವಿಡಿಯೋ ಹಾಕ್ಕೊಂಡು ಇದು ಮಾಡ್ಕೊಂಡು ವ್ಯೂಸ್ ಬರ್ದಾನೆ, ವ್ಯೂಸ್ ಬಂದಿಲ್ಲ ಅಂತಂದರೆ ಒಂದು ವರ್ಷ ಆದರೂ ಪೇಮೆಂಟ್ ತೊಗೊಳಕ್ಕಾಗಲ್ಲ. ಆದರೆ ಫ್ರೆಂಡ್ಸ್, ನಾನು ಮೋನೋ ಆಗಿ ಒಂದು ವರ್ಷ ಒಳಗಡೆ ನಾನು ಪೇಮೆಂಟು ಆಲ್ರೆಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ಈಗ ನಂದು ಏನಪ್ಪ ಅಂತಂದರೆ, ನಂದು ಮೋನ ಆಗಿ ಒಂದು ವರ್ಷವೂ ಆಗಿಲ್ಲ. ಆಲ್ರೆಡಿ ನಂದು ತಿಂಗಳಲ್ಲೇ ನಾನು ಅರ್ನಿಂಗ್ಸ್ ಮಾಡ್ಕೊಂಡು ನಾನು ಪೇಮೆಂಟ್ ತೊಗೊಂಡಿದ್ದೀನಿ ಯೂಟ್ಯೂಬಿಂದ. ತುಂಬ ತುಂಬ ಸಂತೋಷ ಆಯಿತು ಫ್ರೆಂಡ್ಸ್. ಯಾರೆಲ್ಲ ಮೋನೋ ಆಗಿದೆ, ಓಕೆನಾ, ನೀವು ಅಷ್ಟೇ ಒಳ್ಳೆ ಅರ್ನಿಂಗ್ಸ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ಹಾಕಿ, ಓಕೆನಾ, ವಿಡಿಯೋ ಮಾಡಿ ಅರ್ನಿಂಗ್ಸ್ ಮಾಡಿ, ಓಕೆನಾ, ವ್ಯೂಸ್ ಬರುತ್ತೆ, ತುಂಬ ತುಂಬ ಚೆನ್ನಾಗಿ ನೀವು ಮಾಡ್ಕೊಳ್ಳಿ, ನೀವು ಡಾಲರ್ ಆಗುತ್ತೆ, ನೀವು ಪೇಮೆಂಟ್ ತೊಗೊಳ್ಳಿ ಅನ್ನೋದು ಎಲ್ಲರೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಆದರೆ ವೈಟಿಲಿ ಏನಪ್ಪ ಅಂತಂದರೆ, ಎಲ್ರಿಗೂ ಸಪೋರ್ಟ್ ಮಾಡಿ ಸಪೋರ್ಟ್ ತೊಗೋತೀವಲ್ಲ, ಹಾಂ, ಎಲ್ಲರೂ ಬೆಳಿಬೇಕು ಅಂತಂದರೆ ಎಲ್ಲರೂ ಸಪೋರ್ಟ್ ಮಾಡಲೇಬೇಕು, ಯಾರಿಂದನೂ ಆಗೋದಿಲ್ಲ. ಎಲ್ಲರೂ ಸಪೋರ್ಟ್ ಮಾಡಿ ಸಪೋರ್ಟ್ ತೊಗೊಂಡು ಎಲ್ಲ ಮಾಡಿಕೊಂಡ್ರೆ ತುಂಬ ತುಂಬ ಎಲ್ರಿಗೂ ಎಲ್ಪ್ ಆಗುತ್ತೆ. ಡಾಲರ್ಗೆ ಆಗಿರ್ಬೋದು, ಮೋನಾಗೆ ಆಗಿರ್ಬೋದು, ತುಂಬ ತುಂಬ ಸಂತೋಷ ಆಯಿತು. ನಾನು ಯೂಟ್ಯೂಬ್ ಬಂದಾಗ ತುಂಬ ತುಂಬ ಏನಪ್ಪ ಅಂದರೆ ನಾನು ಸಪೋರ್ಟೆಡಿಂದ ಬಂದೆ. ಓಕೆನಾ ಫ್ರೆಂಡ್ಸ್? ನಾನು ಯೂಟ್ಯೂಬು ಅಂದರೆ ಏನು, ನಾನು ಏನು ಮಾಡ್ಲಿಕ್ಕೆ ಬಂದೆ ಅನ್ನೋದು ನೋಡಿ, ಆ ದೇವ್ರು ಕರ್ಕೊಬಂದಿದೆ ನನ್ನ. ಓಕೆನಾ ಫ್ರೆಂಡ್ಸ್? ನಾನು ಬರ್ಬೇಕಾರೆ ಎಲ್ಲರೂ ಹೇಗೆಲ್ಲ ಮಾಡ್ತಿದ್ದಾರೆ ಅದನ್ನು ನಾನು ನೋಡಿಕೊಂಡು ಮಾಡಿಕೊಂಡೆ. ಆದರೆ ಏನಪ್ಪ ಅಂದರೆ ದೇವ್ರು ನಂಗೆ ಕರ್ಕೊಬಂದು ಈ ರೀತಿ ನನಗೆ ಒಳ್ಳೇದು ಮಾಡಿದೆ ಅನ್ನೋದು ನನ್ನ ಕನಸು ಇಲ್ಲ ನನಸು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಏನಪ್ಪ ಅಂತಂದರೆ ನನಗೆ ಏನಪ್ಪ ಅಂತಂದರೆ ನನಗೆ ತುಂಬ ಆಶ್ಚರ್ಯ ಆಗಿ ಫ್ಯಾಮಿಲಿಗೆಲ್ಲ ನಾನು ಬಟ್ಟೆ ತೊಗೊಂಡು ಬಂದೆ, ಫ್ಯಾಮಿಲಿಗೆ ಎಲ್ಲ ಇದು ತೊಗೊಂಡು ಬಂದೆ. ಓಕೆನಾ? ಮತ್ತು ದೇವ್ರ ಪೂಜೆ ಮಾಡಿದೆ, ಎಲ್ಲ ಮಾಡಿ ಮನೆಯವರು ಖುಷಿಪಟ್ಟರು. ನೀವು ಮಾಡಿದ ಕಷ್ಟಕ್ಕೆ ಇದು ನಮಗೆ ಬರುತ್ತೆ ಅಂತ ಅಂತಿರಲ್ಲ, ಮನೆಯವ್ರು ಬೈತಿದ್ರು, ಏನು ಯೂಟ್ಯೂಬು ಏನು ವೈಟಿ ಅಂತ. ಇವಾಗ ಅವ್ರಿಗೂ ತುಂಬ ತುಂಬ ಖುಷಿ ಆಯಿತು, ನೋಡ್ಕೊಂಡು ಮಾಡಿ ಹುಷಾರಾಗಿ ಅಂತ. ಈಗ ಅವರು ಸುಧಾ ನಮ್ಮ ಮನೆಯವರು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆದರೆ ಫ್ರೆಂಡ್ಸ್, ಏನಪ್ಪ ಇದು ಅಂದರೆ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಎಲ್ಲರೂ ಸಪೋರ್ಟು ಕೊಟ್ಟಿರೋದಕ್ಕೆ, ನಮಗೆ ಒಳ್ಳೇದು ಮಾಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು ಅಂತ ಕೈ ಮುಗಿದು ಹೇಳ್ತೀನಿ ಫ್ರೆಂಡ್. ಯಾಕಪ್ಪ ಅಂದರೆ ಡಾಲರ್ ಮಾಡೋದು ಎಷ್ಟು ಕಷ್ಟ ಇದೆ ಈ ಭೂಮಿ ಮೇಲೆ ಅನ್ನೋದು ಆ ದೇವ್ರಿಗೆ ಗೊತ್ತು. ಆ ಕಷ್ಟ ಪ ಈಗಲೂ ಕೆಲವರು ಹೆಣ್ಮಕ್ಳು ಗಂಡು ಗಂಡು ಮಕ್ಕಳು ಈಗೆಲ್ಲ ಕ ಡಾಲರ್ ಕಷ್ಟ ಹೆಂಗೆ ಪಡ್ತಾಯಿದ್ದಾರೆ ಅಂತಂದರೆ, ಮೋನೋ ಆದಮೇಲೆ ಚಾನಲ್ ಮಾಡ್ಕೋಬೇಕಾ, ಚಾನಲ್ ಬಿಡಬೇಕಾ, ಡಾಲರ್ ಅರ್ನಿಂಗ್ಸ್ ಆಗ್ತಾಯಿಲ್ಲ, ಮತ್ತು ಡಾಲರ್ ಕೌಂಟ್ ಆಗ್ತಾರೆ, ಹೀಗೆಲ್ಲ ಎಷ್ಟೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ ಅನ್ನೋದು ನಾನು ತುಂಬ ತುಂಬ ಲೈವ್ಗಳಲ್ಲಿ ನಾನು ಕೇಳ್ಪಟ್ಟಿದ್ದೀನಿ ಫ್ರೆಂಡ್ಸ್, ಓಕೆನಾ. ಅಷ್ಟೇ ಡಾಲರ್ ಮಾಡ್ಕೊಳ್ಳೋದು ತುಂಬ ತುಂಬ ಕಷ್ಟ ಆಗಿದೆ ಅನ್ನೋಕ್ಕೆ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ವೈಟಿಗಳಲ್ಲಿ. ಹೌದು ಫ್ರೆಂಡ್ಸ್, ಡಾಲರ್ ಮಾಡೋದು ತುಂಬ ಕಷ್ಟ ಇದೆ, ಓಕೆನಾ. ಡಾಲರ್ ಮಾಡಬೇಕು ಅಂದರೆ ನಾವೇನಪ್ಪ ಅಂದರೆ ಒಳ್ಳೆ ಕಂಟೆಂಟ್ಗಳು ವೀಡಿಯೋಗಳನ್ನ ಮಾಡಬೇಕು. ಏನು ಕಂಟೆಂಟ್ ಮಾಡೋದು ನಾವು ವೀಡಿಯೋನ, ಓಕೆನಾ, ಜನಗಳಿಗೆ ಮೆಚ್ಚುವಂಥದ್ದು. ಇವಾಗೆಲ್ಲ ಏನಪ್ಪ ಅಂದರೆ ಹೊಸಾದು ಕೇಳ್ತಾರೆ ಜನಗಳು. ವೀಡಿಯೋಸು ಕಾಮಿಡಿ ಆಗಿರ್ಬೋದು, ಏನೇ ಆಗಿರ್ಬೋದು, ನೋಡಿದ್ನೇ ನೋಡ್ತಾಯಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಹೊಸ ಕಾಮಿಡಿ ನೋಡ್ತಾರೆ, ಓಕೆನಾ. ಆ ಹೊಸ ಕಾಮಿಡಿಗಳು ತುಂಬ ತುಂಬ ಜನ ಮಾಡ್ತಾಯಿದ್ದಾರೆ ಎಲ್ಲರನ್ನೂ. ಆ ರೀತಿ ತಿಳ್ಕೊಂಡು ಮಾಡಬೇಕು ಅಂತಂದರೆ ಎಲ್ಲ ಟೆಕ್ನಿಕ್ ಬೇಕು ಫ್ರೆಂಡ್ಸ್. ಟೆಕ್ನಿಕ್ ಮಾಡಿಕೊಂಡು ನಾವು, ಓಕೆನಾ, ಮೋನೋ ಆದಮೇಲೆ ಟೆಕ್ನಿಕ್ ಮಾಡ್ಕೊಂಡು ಒಂದು ಏನೂ ಇಲ್ಲ, ಒಂದು ಅರ್ಧ ಗಂಟೆ ವಿಡಿಯೋ ಏನು ಬೇಡ, ಒಂದು ಹತ್ತು ನಿಮಿಷ ಐದು ನಿಮಿಷ ಮೇಲ್ಪಟ್ಟು ಹತ್ತು ನಿಮಿಷ ಒಳಗಡೆ ಪಟ್ಟು ನಾವು ವೀಡಿಯೋಸು ಅರ್ನಿಂಗ್ಸ್ ಚೆನ್ನಾಗಿ ಮಾಡ್ತು ಅಂತಂದರೆ ಖಂಡಿತ ನಮಗೆ ವೈರಲ್ ಆಗೇ ಆಗುತ್ತೆ, ಡಾಲರ್ ಆಗೇ ಆಗುತ್ತೆ. ಒಂದು ವೀಡಿಯೋದಲ್ಲಿ ನಾವು ಡಾಲರ್ ಆಗಿ ನಾವು ಅಮೌಂಟ್ ತೊಗೋಬೇಕು ಅಂದರೆ ನಮ್ಮ ಸ್ಟಾರು ಅಂತ ನಾವು ಹೇಳ್ತೀವಿ ಫ್ರೆಂಡ್ಸ್, ಓಕೆನಾ. ತುಂಬ ಜನ ಇವೆಲ್ಲ ಮಾಡ್ತಾ ಇದ್ದಾರೆ ಆ ಟ್ರಿಕ್ಸ್ನ, ಓಕೆನಾ ಫ್ರೆಂಡ್ಸ್. ನಾವು ನೋಡಿಕೊಂಡು ಮಾಡಬೇಕು ಅನ್ನೋದು, ನೀವೆಲ್ಲರೂ ಅದನ್ನು ನೋಡ್ಕೊಂಡು ಒಬ್ರದ್ದೇ ಕಾಪಿ ಮಾಡಬೇಡಿ, ನಾವು ಒಂದು ರೀತಿ ಬೇರೆ ರೀತಿ ನಾವು ಮಾಡ್ಕೊಂಡು ಹೋಗ್ಬೇಕು, ಓಕೆನಾ. ಆ ರೀತಿ ಆದರೂ ಚೇಂಜಸ್ ಟಾಪಿಕ್ ಇರ್ಬೇಕು ನಮ್ಮದು, ಓಕೆನಾ, ನಮ್ಮದೇ ಆಗಿರ್ಬೇಕು. ಆ ರೀತಿ ಮಾಡಿಕೊಂಡು ಡಾಲರ್ನ ಅರ್ನಿಂಗ್ಸ್ನ ಮಾಡ್ಕೋಬೇಕು ಫ್ರೆಂಡ್. ಆದರೆ ಫ್ರೆಂಡ್ಸ್, ನನಗೆ ಯೂಟ್ಯೂಬಲ್ಲಿ ಬಂದಾಗ ದುಡ್ಡು ಎಷ್ಟು ಅಂತಲೇ ಹೇಳುವುದಿಲ್ಲ, ಓಕೆನಾ. ಡಾಲರ್ ಇಷ್ಟಾಗಿತ್ತು ಅಂತ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದೆ, ಆದರೂ ಪರವಾಗಿಲ್ಲ, ಉತ್ತಮವಾದ ನನ್ನ ಸಾಧನೆಯಿಂದ ನನಗೆ ಸಿಕ್ಕಿದೆ ಫ್ರೆಂಡ್ಸ್, ಓಕೆನಾ. ಒಳ್ಳೆ ಉತ್ತಮ ಒಳ್ಳೆ ಬೆಲೆ ವೈಟಿಂದ ಡಾಲರ್ ನನಗೆ ಕರೆಕ್ಟಾಗಿ ಆಗಿದೆ. ಯಾವುದೋ ಒಂದು ಕುಂದು ಕೊರತೆಗಳಾಗ್ದೇ ನಮಗೆ ಕರೆಕ್ಟಾಗಿ ನಮಗೆ ಏನಪ್ಪ ಅಂದರೆ ಒಂದು ತಿಂಗಳ ಪೇಮೆಂಟು ಹಾಕಿದ್ದಾರೆ ಫ್ರೆಂಡ್ ನನಗೆ. ಅದರಲ್ಲಿ ಯಾವುದೇ ಅಡಚಣೆಗಳು ಇಲ್ಲ. ಸ್ವಲ್ಪ ಏನಪ್ಪ ಅಂತ ಅಂದರೆ ಅಡೆ ನಂದು ಅಡಚಣೆ ಅಂತಂದರೆ ಸ್ವಲ್ಪ ಈ ಪಿನ್ ಬರಬೇಕಾದ್ರೆ ಸ್ವಲ್ಪ ಭಾರಿ ಕಷ್ಟ ಆಯಿತು ಪಾಪ. ಯಾಕೆ ಅಂತಂದರೆ ಅಡ್ರೆಸ್ ಎಲ್ಲ ವೆರಿಫಿಕೇಷನ್ ಸರಿ ಆಗಲಿಲ್ಲ, ಓಕೆನಾ ಫ್ರೆಂಡ್ಸ್. ಅಲ್ಲಿಂದ ಸ್ವಲ್ಪ ಲೇಟ್ ಆಯಿತು. ಮತ್ತು ನನಗೆ ಹೋದ ಮಂತೆ ನನಗೆ ಬರಬೇಕಾಯಿತು, ಏನೋ ನನಗೆ ಸ್ಯಾಲ್ರಿ ವೈಟಿಯಿಂದ ಸ್ಯಾಲ್ರಿ ಬರಬೇಕಾಯಿತು. ಏನಪ್ಪ ಅಂತಂದರೆ ಸ್ವಲ್ಪ ತಪ್ಪಾಗಿತ್ತು ಫ್ರೆಂಡ್ಸ್, ಓಕೆನಾ. ಅಕೌಂಟ್ ನಮ್ಮದು ಸ್ವಿಫ್ಟ್ ಕೋಡು ಸ್ವಲ್ಪ ಏನೋ ಮಿಸ್ಟೇಕ್ ಆಗಿತ್ತು, ಅದನ್ನೆಲ್ಲ ಸ್ವಲ್ಪ ಸರಿ ಮಾಡ್ಕೊಂಡಿದ್ದಕ್ಕೆ ನನಗೆ ಈಗ ಸ್ವಲ್ಪ ಲೇಟಾಗಿದೆ, ಒಂದು ಹದಿನೈದು ದಿವಸ ಲೇಟಾಗಿದೆ ನೋಡಿ ಫ್ರೆಂಡ್ಸ್ ನನಗೆ, ಓಕೆನಾ ಫ್ರೆಂಡ್ಸ್. ಒಂದು ತಿಳ್ಕೊಳ್ಳಿ, ಯಾವುದೇ ರೀತಿ ನೀವು ಪೇಮೆಂಟ್ಗೆ ಮತ್ತು ನೀವು ಯಾವುದೇ ಬೇಕಾದ್ರೆ ನೀವು ಅರ್ನಿಂಗ್ಸ್ ಮಾಡ್ಬೇಕಾದ್ರೆ ನೀವು ಬ್ಯಾಂಕ್ ಅಕೌಂಟು ಸ್ವಿಫ್ಟ್ ಕೋಡ್ ಕರೆಕ್ಟಾಗಿ ಕೊಡಿ ಫ್ರೆಂಡ್ಸ್, ಓಕೆನಾ. ಒಂದು ಮಿಸ್ಟೇಕ್ ಆಯಿತು ಅಂದರೆ ವೈಟಿಂದ ದುಡ್ಡು ಬರಲ್ಲ, ಪೆಂಡಿಂಗ್ ಆಗಿ ಉಳಿದ್ಬಿಡುತ್ತೆ. ನನ್ನ ಹಂಗೇನೆ ಆಗಿದ್ದು, ಹದಿನೈದು ದಿನ ಆಯಿತು ನೋಡಿ ಪೆಂಡಿಂಗ್ ಆಗಿ ಉಳ್ದು. ಹೋದ ತಿಂಗಳೇ ನಾನು ತೊಗೋತಿದ್ದೆ ನನ್ನ ಪೇಮೆಂಟ್ನ. ಯಾಕಪ್ಪ ಅಂತಂದರೆ ಸ್ವಲ್ಪ ಪೆಂಡಿಂಗ್ ಈ ರೀತಿ ಇರೋದ್ರಿಂದ ಪಾ ಏನಪ್ಪ ಪಾ ಅಕೌಂಟು ಸ್ವಲ್ಪ ಪ್ರಾಬ್ಲಮ್ ಇದ್ದರಿಂದ ಸ್ವಲ್ಪ ಈ ರೀತಿ ಲೇಟ್ ಆಯಿತು ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ಆದರೂ ಖುಷಿ ಪಟ್ಟೆ, ಲೇಟಾಗಿ ಬಂದರೂ ಪರವಾಗಿಲ್ಲ, ಆದ್ರೆ ದುಡ್ಡುಗಂತೂ ಮೋಸ ಇಲ್ಲ, ಓಕೆನಾ. ಆ ದುಡ್ಡು ಹಾಕೇ ಹಾಕ್ತಾರೆ ವೈಟಿಯರು, ನಮ್ಮದು ಡಾಲರ್ಸ್ ಎಲ್ಲೂ ಹೋಗಲ್ಲ ಫ್ರೆಂಡ್ಸ್, ಓಕೆನಾ. ಫ್ರೆಂಡ್ಸ್, ನಾನಿನ್ನೂ ಜಾಸ್ತಿ ಮಾತಾಡೋದಿಲ್ಲ, ಓಕೆನಾ. ನೀವೆಲ್ಲರ ನಿಮ್ಮೆಲ್ಲರ ಸಹಕಾರದಿಂದ ನಾನು ಮುಂದೆ ಬಂದಿದ್ದು ಫ್ರೆಂಡ್ಸ್, ಓಕೆನಾ. ಎಲ್ಲರ ಸಹಕಾರ ಕೊಟ್ಟು ಸಹಕಾರ ತಗೊಂಡು, ಓಕೆನಾ, ಎಲ್ಲ ಮಾಡೋದ್ರಿಂದ ನಮ್ಗೆ ವೈಟಿಂದ ಬೆಳೆಯೋಕ್ಕಾಗೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ ಈ ಯೂಟ್ಯೂಬ್ಗಳಲ್ಲಿ ಫ್ರೆಂಡ್ಸ್, ಓಕೆನಾ. ಅರ್ನಿಂಗ್ಸ್ ಮಾಡೋದು ಹೇಗೆ ಏನು ಅನ್ನೋದು ವಿಡಿಯೋ ಹಾಕೊಳ್ಳೋದು ಮತ್ತು ಕೆಲಸ ಮಾಡ್ಕೊಂಡು ತುಂಬ ತುಂಬ ಕಷ್ಟಪಟ್ಟಿದ್ದೀನಿ ಫ್ರೆಂಡ್ಸ್ ನಾನು, ಓಕೆನಾ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮಾಡ್ಯದ ನಾನು ಮಾತಾಡಿದ್ರೆ ಏನೋ ರೀತಿಯಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಹಾಕ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್, ಓಕೆನಾ. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.